ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಟಿ ನರಸೀಪುರದ ತ್ರಿವೇಣಿ ಸಂಗಮದ ಬಳಿ ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದನ್ನು ಹಮ್ಮಿಕೊಳ್ಳಲಾಗಿದೆ. ಭಕ್ತಾದಿಗಳಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಡಬೇಕು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಅವರು ತಿಳಿಸಿದರು. ಇಂದು ಕುಂಭಮೇಳ ಎರಡು ಸಾವಿರದ ಇಪ್ಪತ್ತೈದರ ಆಚರಣೆಯ ಸಂಬಂಧ ಜಲದರ್ಶಿನಿ ಅತಿಥಿಗೃಹದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಪೂರ್ವಭಾವಿ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಫೆಬ್ರವರಿ ಹತ್ತರಿಂದ ಹನ್ನೆರಡರವರೆಗೆ ಟಿ ನರಸೀಪುರದಲ್ಲಿ ಕುಂಭಮೇಳ ನಡೆಯುತ್ತದೆ. ಪ್ರಥಮ ಬಾರಿಗೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಪ್ರಾರಂಭವಾಯಿತು. ಇದು ಮೂರು ವರ್ಷಗಳಿಗೆ ಒಮ್ಮೆ ನಡೆಯುವ ಮೇಳ. ಕುಂಭಮೇಳದಲ್ಲಿ ಸ್ವಚ್ಛತೆ ಕಾಪಾಡಬೇಕು. ಪ್ಲಾಸ್ಟಿಕ್ ಮುಕ್ತ ಪ್ರದೇಶ ಎಂದು ಘೋಷಣೆ ಮಾಡಬೇಕು. ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಬೇಕು ಎಂದು ಸೂಚನೆ ನೀಡಿದರು.
ಜನವರಿ ಫೆಬ್ರವರಿ ಹತ್ತು, ಹನ್ನೊಂದು, ಹನ್ನೆರಡಕ್ಕೆ ನರಸೀಪುರದಲ್ಲಿ ಆ, ತ್ರಿವೇಣಿ ಸಂಗಮದಲ್ಲಿ ಆ, ಇದು ಕುಂಭಮೇಳ ಹತ್ತು ಹನ್ನೊಂದು ಫೆಬ್ರವರಿ ನಡೀತದೆ. ಇದು ಪ್ರತಿ ಮೂರು ವರ್ಷಕ್ಕೆ ಒಂದ್ಸರಿ ನಡೆಯುತ್ತೆ. ನೈನ್ಟೀನ್ ಏಯ್ಟಿ ನೈನಲ್ಲಿ ಮೊದಲನೇ ಬಾರಿಗೆ ಪ್ರಾರಂಭ ಆಯಿತು. ಆವಾಗ ನಾನು ನೈನ್ಟೀನ್ ಏಯ್ಟಿ ಫೈವ್ಲಿ ಫಸ್ಟ್ ಎಮ್ ಎಲ್ ಎ ಆಗಿದ್ದೆ. ಆವಾಗ ನಮಗೆ ಕುಂಭಮೇಳದ್ರೇನು ಈ ಇದೆಲ್ಲ ಏನೂ ಗೊತ್ತಿರಲಿಲ್ಲ. ನಾನು ಕೆ ಡಿ ಪಿ ಮೀಟಿಂಗ್ ಮಾಡ್ತಿದ್ದೆ. ನಮ್ಮ ಆದಿಚುಂಚನಗಿರಿ ಶ್ರೀಗಳವರು ಹಳೇ ಹಳಬರು. ಆವಾಗ ಕೆ ಡಿ ಪಿ ಸಭೆ ನಡೀತದ್ದು ಬಂದು, ಈ ಥರ ನಮ್ಮಲ್ಲಿ ಮೂರು ಸರೋವರಗಳಿದ್ದಾವೆ ನರಸೀಪುರದಲ್ಲಿ, ಕುಂಭಮೇಳ ಮಾಡಬೇಕು, ಧಾರ್ಮಿಕ ವಿಚಾರಗಳನ್ನು ಹೇಳಿದ್ರು. ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಹೇಳ್ಬೇಕು, ಸಹಕಾರ ಕೊಡೋಕ್ಕೆ ಅಂತ. ನಾನು ಆವಾಗ ಸ್ವಾಮೀಜಿಯವರು ಧಾರ್ಮಿಕವಾಗಿ ಜನರನ್ನು ಒಗ್ಗೂಡಿಸಿ ಬಹುತ್ವದ ರಕ್ಷಣೆಗೆ ಮುಂದಾಗಿದ್ದಾರೆ, ಅದಕ್ಕೆ ಸಹಕಾರ ಕೊಡಿ ಅಂತ ಹೇಳಿದ್ದೆ. ಸೊ ಒಂದು ಪ್ರಾರಂಭವಾದಂಥ ಕುಂಭಮೇಳ ಇವತ್ತು ಎಷ್ಟು ಎರಡು ಸಾವಿರದ ಎಂಬತ್ತೊಂಬತ್ತು, ತೊಂಬತ್ತೆರಡು, ತೊಂಬತ್ತೈದು, ತೊಂಬತ್ತೆಂಟು, ಎರಡು ಸಾವಿರದ ಒಂದು, ನಾಲ್ಕು, ಏಳು, ಹತ್ತು, ಹದಿಮೂರು, ಹದಿನಾರು ಮತ್ತು ಹತ್ತೊಂಬತ್ತರಲ್ಲಿ, ಅದು ಒಂದು, ಎರಡು, ಮೂರು, ನಾಲ್ಕು, ಐದು, ಹನ್ನೆರಡು ಸಾರಿ ನಡೆದಿದೆ ಅಲ್ಲಿಂದ ಇಲ್ಲಿ ತನಕ. ಈ ಕುಂಭಮೇಳ ನಡೆಯೋದಕ್ಕೆ ಒಂದು ಟ್ರಸ್ಟ್ ಮಾಡಿದ್ದಾರೆ ಸ್ವಾಮೀಜಿಗಳು. ಬೆಂಗಳೂರಿನ ಕೈಲಾಸಾಶ್ರಮದ ಮಹಾಸ್ವಾಮಿಗಳವರು, ಆದಿಚುಂಚನಗಿರಿ ಮಹಾಸ್ವಾಮಿಗಳು, ಸುತ್ತೂರು ಮಹಾಸ್ವಾಮಿಗಳು ಮತ್ತು ಓಂಕಾರ ಆಶ್ರಮದ ಮಹಾಸ್ವಾಮಿಗಳು ಸಮಾಲೋಚಿಸಿ ಕುಂಭಮೇಳ ಸುಸೂತ್ರವಾಗಿ ನಡೆಯೋದಕ್ಕೆ ಆ ಉದ್ದೇಶದಿಂದ ಒಂದು ಕುಂಭಮೇಳ ಟ್ರಸ್ಟ್ ಅಂತ ಮಾಡ್ಕೊಂಡಿದ್ದಾರೆ. ಸರ್ಕಾರದ ಸಹಯೋಜನೆ, ಸರ್ಕಾರನೇ ಸಂಪೂರ್ಣವಾಗಿ ಇದಕ್ಕೆಲ್ಲ ಎಲ್ಲ ನೆರವನ್ನು ಕೊಟ್ಟು, ಹಣಕಾಸಿನ ನೆರವು ಕೊಟ್ಟು ಮಾಡೋದು. ಅದಕ್ಕೆ ಎಂದಂತೆ ಈ ಸಾರಿನೂ ಕೂಡ ನಮ್ಮ ಜಿಲ್ಲಾ ಅಧಿಕಾರಿಗಳು, ತಾಲೂಕಿನ ಅಧಿಕಾರಿಗಳು, ಜಿಲ್ಲಾ ಅಧಿಕಾರಿಗಳೆಲ್ಲ ಒಂದು ಸಭೆ ಮಾಡಿದ್ದೀವಿ. ಈ ಕುಂಭಮೇಳ ಯಶಸ್ವಿಯಾಗಿ ನಡೆದು ದೇಶದಲ್ಲಿ ಧಾರ್ಮಿಕ ಸೌಹಾರ್ದತೆಯನ್ನು ಸಾರೋದಕ್ಕೆ ಸಂವಿಧಾನ ಕೊಟ್ಟಂಥ ಧಾರ್ಮಿಕ ಆಚರಣೆಗೆ ಮುಕ್ತವಾದಂಥ ಅವಕಾಶಗಳನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕ ತಳಹದಿ ಕೆಳಗೆ ಬಳಸಿ ಜನರಲ್ಲಿ ಸೋದರತ್ವವನ್ನು ಬಿತ್ತೋದಕ್ಕೆ, ಧಾರ್ಮಿಕ ಆಚಾರಗಳನ್ನು ಮುಕ್ತವಾಗಿ ನಡೆಸಲಿಕ್ಕೆ ಅವಶ್ಯ ಇರತಕ್ಕಂಥ ರೀತಿಯಲ್ಲಿ ಕುಂಭಮೇಳವನ್ನು ನಡೆಸಲಿಕ್ಕೆ ಜಿಲ್ಲಾಧಿಕಾರಿ ಜಿಲ್ಲಾಡಳಿತ ತೀರ್ಮಾನ ಮಾಡಿ ಸರ್ಕಾರ ಅದಕ್ಕೆ ಬೆಂಬಲವನ್ನು ಕೊಟ್ಟು ಅಗತ್ಯ ಸುಮಾರು ಹತ್ತು ಕೋಟಿ ಬೇಕು ಅಂತ ಹೇಳಿದ್ದಾರೆ ಈ ಕುಂಭಮೇಳ ರಚನೆ ನಡೆಸೋದಕ್ಕೆ. ಅದಕ್ಕೆ ಸುಮಾರು ಹತ್ತು ಇಲಾಖೆ ಕುಡಿಯೋ ನೀರು
ಮೇಳದಲ್ಲಿ ಏನಾದ್ರು ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡಿದ್ದೀರಾ?
ಇಲ್ಲ, ಏನಿಲ್ಲ, ಧಾರ್ಮಿಕ ಆಚಾರಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅದನ್ನು ಹೊರತುಪಡಿಸಿ ಅದೆಲ್ಲ ಇದ್ದೇ ಇರ್ತವೆ.
ಈ ದೀಪಾಲಂಕಾರ ಅಂತ ಏನಾದರು?
ಕತ್ತಲೆ ಇರದೇ ಥರ ಮಾಡಿ ಅಂತ ಹೇಳಿದೆ.
ಹ್ಞೂ ಹ್ಞೂ
ನರಸೀಪುರದಲ್ಲಿ ಕತ್ತಲೆ ಇರಬಾರ್ದು, ಕತ್ತಲೆಯಿಂದ ಬೆಳಕಿನ ಕಡೆಗೆ ನಮ್ಮ ಹೆಜ್ಜೆ ಇರಲಿ ಅದನ್ನು ಹೇಳಿದೆ.
ಸರ್, ಲಾಸ್ಟ್ ಟೈಮ್ ಮಾಡಿರೋದು, ಹೋದ್ ಸರ್ಕಾರದಲ್ಲಿ ಮಾಡಿರೋ ಬಿಲ್ಗಳೇ ಇನ್ನೂ ಕ್ಲಿಯರ್ ಆಗಿಲ್ಲ ಸರ್ ಅದು.
ಅದೆಲ್ಲವನ್ನೇ ಸರ್ ಮಾಡ್ಬೋದು. ಅದು ಕೋವಿಡ್ ಬಂದಾಗ ಮತ್ತೆ ಒಂದು ಕೋಟಿ ಬಾಕಿ ಇದೆ, ಅದನ್ನು ಕೊಡಬೇಕು, ಕೊಡೋಕೆ ಹೇಳಿದ್ದೆ.
ಸರ್, ಈಗ ಪ್ರಯಾಗ್ರಾಜಲ್ಲೂ ಕುಂಭಮೇಳ ನಡೀತಾ ಇದೆ, ಈಗ ಸೌತ್ ಕೇಂದ್ರ ಮೈಸೂರಲ್ಲೂ ನಡೀತಾ ಇದೆ ಸರ್.
ಹಾಂ,
ಹೇಗೆ ಭಿನ್ನ ಆಗ್ತದೆ ಅಲ್ಲಿ? ಅಲ್ಲಿ ವ್ಯವಸ್ಥೆಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಒಂದು ವರ್ಲ್ಡ್ ವೈಡ್ ಒಂದು ರೆಸ್ಪಾನ್ಸ್ ಬರ್ತಾ ಇದೆ. ಕುಂಭಮೇಳ ಒಂದು ಪುಣ್ಯ ಸ್ನಾನ ಮಾಡಬೇಕಂತೇಳಿ ಕರ್ನಾಟಕದಿಂದ ದೇಶದ ಬೇರೆ ಬೇರೆ ವಿದೇಶಗಳಿಂದ ಹೋಗ್ತಿದ್ದಾರೆ. ಈ ಒಂದು ಕುಂಭಮೇಳಕ್ಕೆ
ಅಲ್ಲ, it is purely a spiritual program.
ಆಕರ್ಷಣೆ ಮಾಡಲಿಕ್ಕೆ ಜನಗಳು
ಧಾರ್ಮಿಕವಾಗಿ ಯಾರ್ಯಾರು ನಂಬಿಕೆ ಇದೆ ಅವರೆಲ್ಲ ಹೋಗಿ ಮಾಡ್ತಾರೆ, ಬೆಳಿಗ್ಗೆ ಎದ್ದು ನೀರು ಮುಳುಗ್ತಾರೆ. ನಥಿಂಗ್ ಪ್ರಿವೆಂಟೆಡ್, they are free.
ತಾವು ಕೂಡ ಭಾಗವಹಿಸ್ತೀರಿ? ತಾವು ಕೂಡ
ಅಂದ್ರೆ ವರ್ಷದಿಂದ ವರ್ಷಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಿದೆ ಸರ್, ಪರ್ಟಿಕ್ಯುಲರ್ ಈ ಒಂದು ಕುಂಭಮೇಳ
ವರ್ಷದಿಂದ ಆ ಹೆಚ್ಚಿಸೋದಕ್ಕೆ ಏನ್ ಮಾಡ್ತಾ ಇದೀರಿ ಅಥವಾ ಇದು ಆಕರ್ಷಣೆ ಮಾಡ್ಲಿಕ್ಕೆ ಮತ್ತೆ?
ಭಕ್ತರು ಹಾಗೇ ಇದ್ದಾರೆ, ಸಂಖ್ಯೆ ಹೆಚ್ಚಾಗೋದೇನಿಲ್ಲ, ಹಂಗೆ ಹೆಂಗಿದ್ರು ಹಾಗೇ ಇದ್ದಾರೆ, ಪ್ರತಿ ವರ್ಷ ಮುಳುಗ್ತಾ ಇರ್ತಾರೆ.
ಎಷ್ಟು ಮಂದಿ ಭಾಗವಹಿಸ್ಬೋದು ಸರ್? ನಿರೀಕ್ಷೆ ಇದೆ ತಮಗೆ?
ಲಕ್ಷಾಂತರ ಜನ ಬರ್ಬೋದು ಅಂತ ಹೇಳ್ತಾರೆ.
ತಾವು ಕೂಡ ಭಾಗವಹಿಸ್ತೀರಾ ಸರ್ ಆ ಕುಂಭಮೇಳದಲ್ಲಿ ಸ್ನಾನ
ಯಾರು?
ಪುಣ್ಯ ಸ್ನಾನ ಮಾಡ್ತಾರ ಅಂತ.
ಮಾಡುವಂಥ, ಪುಣ್ಯ ಸ್ನಾನ ಮಾಡುವಂಥದ್ದು ಮಾದೇವಪ್ಪನವರು?
ನಾನು ಡೈಲಿ ಮಾಡೇ ಮಾಡ್ತೀನಿ.
ಹಾಂ, ಅಲ್ಲಿ ಅಲ್ಲಿ ಆ, ಅಲ್ಲಿ ಅಲ್ಲಿ ಪುಣ್ಯ ಸ್ನಾನ ಮಾಡ್ಬೋದಾ ಅಂತ ಕುಂಭಮೇಳದ
ಕುಂಭಮೇಳ ಸ್ನಾನ
ನಾನು ಮಾಡಿದಾಗೆಲ್ಲ ನನಗೆ ಪುಣ್ಯ ಬಂದೇ ಬರ್ತಾ, ಯಾಕಂದ್ರೆ ನನ್ನ ಮೈ ಮೇಲೆ ಅಂಟಿರ್ತಕ್ಕಂಥ ರೋಗಾಣುಗಳು ಮತ್ತು ಈ ಒಂದು ಧೂಳು ಕಸಕಡ್ಡಿಗಳೆಲ್ಲ ತೆಗೆದು ನನ್ನ ದೇಹವೇ ಪುಣ್ಯಮಯವಾಗುತ್ತೆ.
ಸಂಗಮ ತ್ರಿ- ತ್ರಿವೇಣಿ ಸಂಗಮದಲ್ಲಿ
ಹೀಗಾಗಿ ಡೈಲಿ ಪುಣ್ಯ ಸ್ನಾನ ಮಾಡ್ತೀನಿ.
ಸರ್. ಅವತ್ತು ಮಾಡ್ತೀರಾ ಅಂತ ಸರ್, ಡೈಲಿ ಮಾಡ್ತೀರಾ?
ತ್ರಿವೇಣಿ ಸ- ತ್ರಿವೇಣಿ ಸಂಗಮದಲ್ಲಿ ಮಹದೇವಪ್ಪನವ್ರು ಮಾಡ್ತಾರ
ಓಕೆ. ಸಾಧು ಸಂತರುಗಳ ಜೊತೆ, ಮಠಾಧೀಶಗಳ ಜೊತೆ ನೀವು ಕೂಡ ಅದೇ ಕ್ಷೇತ್ರದವರು, ಉಸ್ತುವಾರಿ ಸಚಿವರಿದ್ದೀರಾ.
ಅವ್ರು ನಮಗೆ ಕರೆದ್ರು ಕಣೀಗ.
ನೀವು ಹೇಳಿದ್ರಿ ಧಾರ್ಮಿಕ ಆಚರಣೆ ಮಾಡೋದು ಸಂವಿಧಾನದ ಹಕ್ಕು ಅಂತ.
ನಾನು ಮಿಡ್ಲ್ ಸ್ಕೂಲ್, ಹೈಸ್ಕೂಲ್ ಇದ್ದಾಗ ಕಾಲುವೆಯಲ್ಲಿ ಮತ್ತು ಕಬಿನಿಗಳಲ್ಲಿ ಈಜ ಹೊಡಿತಿದ್ದೆ, ಈಗ ಹೊಡೆದಿಲ್ಲ.
ಡಾಕ್ಟ್ರೆ, ಒಂದ್ ಕಡೆ ಪ್ರಯಾಗ್ರಾಜಲ್ಲಿ ಕೋಟ್ಯಾಂತರ ಜನ ಸೇರಿ.
ಸಾರಿಗೆ ವ್ಯವಸ್ಥೆ, ಬೆಳಕಿನ ವ್ಯವಸ್ಥೆ, ಪೊಲೀಸ್ ಬಂದೋಬಸ್ತು, ರಸ್ತೆಗಳ ದುರಸ್ತಿ, ದೇವಸ್ಥಾನದ ಸ್ನಾನಘಟ್ಟ, ಸಂಗಮ ಮುಂಗ ಕಾವೇರಿ ನದಿ ಸೋಪಾನ, ಇಂಥ ಕಲ್ಚರಲ್ ಪ್ರೋಗ್ರಾಮ್ ಇವೆಲ್ಲವನ್ನು ನಡೆಸಿ ಆ ಮೂರು ದಿನಗಳ ಕಾಲ ಜನರು ತಮ್ಮ ಎಲ್ಲ ಒತ್ತಡ ಬದುಕನ್ನು ಮರೆತು ನಾವೆಲ್ಲ ಒಂದೇ, we the people of India, preamble ಹೇಳ್ತೀವಲ್ಲ, ಭಾರತೀಯರಾದ ನಾವು, ಈ ಸಂದೇಶವನ್ನು ಭದ್ರವಾಗಿ ಸಾರಲಿ. ಸಂವಿಧಾನ ಕೊಟ್ಟಿರ್ತಕ್ಕಂಥ ಧಾರ್ಮಿಕ ಆಚರಣೆ ಮುಕ್ತ ಅವಕಾಶವನ್ನು ವೈಚಾರಿಕತೆ ಮತ್ತು ವೈಜ್ಞಾನಿಕತೆಯಿಂದ ಬಳಸ್ಕೊಳ್ಳಿ ಅಂತ ಹೇಳಿ ಸರ್ಕಾರ ಸಂಪೂರ್ಣವಾಗಿ ಕುಂಭಮೇಳ ಆಚರಣೆಗೆ ಬೆಂಬಲವನ್ನು ವ್ಯಕ್ತಪಡಿಸಿ ಅದಕ್ಕೆ ಬೇಕಾಗಿರ್ತಕ್ಕಂಥ ಹಣಕಾಸನ್ನು ಮಂಜೂರು ಮಾಡಿ ಕೊಡಲಿಕ್ಕೆ ಇವತ್ತು ತೀರ್ಮಾನ ಮಾಡಿದ್ದೇವೆ.
ಸರ್, ಕಳೆದ ಬಾರಿ.